ಏನೇನು ಕರ್ತವ್ಯಗಳನ್ನು ನಿರ್ವಹಿಸಬೇಕು ಮತ್ತು ಹೇಗೆ ಆ ಕರ್ತವ್ಯಗಳಿಂದ ಲೋಕದಲ್ಲಿ ಸಜ್ಜನಿಕೆ ಉಳಿಯತ್ತೆ, ಧರ್ಮ ಉಳಿಯತ್ತೆ ಅನ್ನೋದನ್ನ ಹೇಳ್ತಾ ವರ್ಣಾಶ್ರಮ ಧರ್ಮಗಳ ಮಹತ್ವವನ್ನು ಕೂಡ ನಿರೂಪಣೆ ಮಾಡ್ತಾ ಬಂದ್ರು. ಆ ದುಷ್ಟರನ್ನ ಶಾಸನ ಮಾಡುವುದು, ಶಿಷ್ಟರನ್ನ ಪರಿಪಾಲಿಸುವುದು, ಇದರಿಂದಲೇನೆ ಅವನು ಉತ್ತಮವಾದ ಲೋಕವನ್ನ ಹೊಂದುತ್ತಾನೆ. ಇದರಿಂದಾಗಿ ಆಯಾ ವ್ಯಕ್ತಿಗಳಿಗೆ ಆಯಾ ಉದ್ಯೋಗಗಳು ಸಿಗುವುದರಿಂದ ಆ ಸ್ಕಿಲ್ ಇರೋನಿಗೆ ಸರಿಯಾದ ಉದ್ಯೋಗ ಸಿಕ್ಕಿದ್ರೆ ಅದರಿಂದ ಪ್ರಾಡಕ್ಟ್ ಅನ್ನೋದು ಹೆಚ್ಚುತ್ತೆ. ಅದು ಜ್ಞಾನದ ಸಂಬಂಧ ಜ್ಞಾನ ಸಂಬಂಧವಾದ ಉತ್ಪತ್ತಿ ಇರಬಹುದು, ಅಥವಾ ರಕ್ಷಣಾ ಸಂಬಂಧವಾದ ಆ ವ್ಯವಸ್ಥೆ ಇರಬಹುದು, ಅಥವಾ ವಸ್ತುತ್ಪಾದಕವಾದಂತಹ ಕಾರ್ಯಗಳಲ್ಲಿ ಆ ಉನ್ನತಿಕೆ ಇರಬಹುದು, ಅಥವಾ ಎಲ್ಲಿಯೂ ಸರ್ವಿಸ್ ಸೆಕ್ಟರ್ ಅಲ್ಲಿ ಯಾರಿಗೂ ಇಂಥ ಸರ್ವಿಸ್ ಸಿಕ್ಕಿಲ್ಲ ಅಂತ ಅಲ್ಲಿ ಆಂದೋಲನ ಉಂಟಾಗಿ ಅನರ್ಥ ಉಂಟಾಗುವುದು, ಇಂಥ ಯಾವುದೇ ಸಮಸ್ಯೆಗಳು ಕೂಡ ಎದುರಾಗ್ತಿಲ್ಲ ಅನ್ನುವುದು ಒಬ್ಬ ರಾಜನ ಹೆಗ್ಗಳಿಕೆ. ಎಲ್ಲೂ ಚಳವಳಿ ಆಗ್ತಾ ಇಲ್ಲ ಅಂದ್ರೆ ರಾಜ ಚೆನ್ನಾಗಿ ಅದನ್ನ ಕಾಪಾಡಿಕೊಂಡಿದ್ದಾನೆ ಅಂತ ಅರ್ಥ. ಹಾಗೆ ಪಶುಪಾಲ್ಯಂಚ ವಾಣಿಜ್ಯಂ ಕೃಷಿ ಕೃಷಿ ಚ ಕೃಷಿಂಚ ಮನುಜೇಶ್ವರ ವೈಶ್ಯ ವೈಶ್ಯಾಯ ಜೀವಿಕಾಂ ಬ್ರಹ್ಮ ದದೌ ಲೋಕಪಿತಾಮಹ. ಲೋಕಕ್ಕೆ ಒಡೆಯನಾದಂತಹ ಲೋಕಪಿತಾಮಹನಾದಂತಹ ಚತುರ್ಮುಖ ಪಶುಗಳನ್ನ ನೋಡಿಕೊಳ್ಳುವುದು, ವ್ಯವಹಾರವನ್ನ ನಡೆಸುವುದು, ಕೃಷಿಯನ್ನ ಕೈಗೊಳ್ಳುವುದು, ಇದು ಒಬ್ಬ ವ್ಯವಹಾರ ನಡೆಸುವವನ ಜೀವಿಕೆಯಾಗಿ ಚತುರ್ಮುಖನಿಂದ ಕಲ್ಪಿ ಕಲ್ಪನೆಗೊಂಡಿತು ಅಥವಾ ಅದನ್ನ ಕಲ್ಪಿಸಿಕೊಟ್ಟ. ತಸ್ಯಾಪಿ ಅಧ್ಯಯನಂ ಯಜ್ಞ ದಾನಂ ಧರ್ಮ ಶಸ್ಯತೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಈ ಮೂವರಿಗೂ ಕೂಡ ಅಧ್ಯಯನ ಇದೆ. ತಸ್ಯಾಪಿ, ಅಪಿ ಶಬ್ದದಿಂದ ಅದು ಏವ, ಅವನಿಗಿದ್ದೇ ಇದೆ, ಅದನ್ನು ಬಿಡ್ಲಿಕ್ಕಿಲ್ಲ. ತಸ್ಯಾಪಿ ಅಧ್ಯಯನಂ ಯಜ್ಞ, ಇನ್ನು ಯಾಗ ಮಾಡಿಸ್ಲಿಕ್ಕಿದೆ, ಯಾಗ ಮಾಡ್ಲಿಕ್ಕಿಲ್ಲ. ಪಾಠ ಕೇಳಲಿಕ್ಕಿದೆ, ಪಾಠ ಮಾಡ್ಲಿಕ್ಕಿಲ್ಲ. ದಾನ ಕೊಡ್ಲಿಕ್ಕಿದೆ, ದಾನ ತಗೊಳ್ಲಿಕ್ಕಿಲ್ಲ. ಇದು ಕ್ಷತ್ರಿಯರಿಗೆ ಮತ್ತು ವೈಶ್ಯರಿಗೆ ಸಂಬಂಧಪಟ್ಟಂತೆ ಹೇಳಿದ ಮಾತು. ಅದು ತಸ್ಯಾಪಿ ಅನ್ನೋ ಶಬ್ದದಿಂದ ವೈಶ್ಯನಿಗೂ ಕೂಡ, ಅಂದ್ರೆ ಕ್ಷತ್ರಿಯ ಇದ್ದ ಹಿಂದೆ ಈಗ ವೈಶ್ಯನಿಗೂ ಕೂಡ ಅಧ್ಯಯನ ಇದೆ. ಅಂದ್ರೆ ಕ್ಷತ್ರಿಯನಿಗೆ ಅಧ್ಯಯನ ಇದೆ, ವೈಶ್ಯನಿಗೂ ಅಧ್ಯಯನ ಇದೆ. ಕ್ಷತ್ರಿಯನಿಗೆ ದಾನ ಇದೆ, ವೈಶ್ಯನಿಗೂ ದಾನ ಇದೆ. ಕ್ಷತ್ರಿಯನಿಗೆ ಯಜ್ಞ ಮಾಡಿಸ್ಲಿಕ್ಕಿದೆ, ವೈಶ್ಯನಿಗೂ ಕೂಡ ಯಜ್ಞ ಮಾಡಿಸ್ಕೊಳ್ಳಿಕ್ಕಿದೆ. ಅಂದ್ರೆ ತಾನು ಯಜ್ಞವನ್ನ ಯಜಮಾನನಾಗಿ ನಡೆಸಬೇಕು ಹೊರತು ಅಧ್ಯೇತೃವ ಅಂದ್ರೆ ಉದ್ಗಾತೃವಾಗಿ ಹೋತೃವಾಗಿ ನಡೆಸ್ಲಿಕ್ಕಿಲ್ಲ.
ನಿತ್ಯ ನೈಮಿತ್ತಿಕಾದೀನಾಂ ಅನುಷ್ಠಾನಂಚ ಕರ್ಮಣಾಂ. ನಿತ್ಯ ನೈಮಿತ್ತಿಕಾದಿ ಕರ್ಮಗಳ ಅನುಷ್ಠಾನವೂ ಇದೆ. ಈಗ ಅವನು ಆ ಕೃಷ್ಣಾಷ್ಟಮಿ ಮೊದಲಾದ ವ್ರತಗಳ ಉಪವಾಸ ಅಥವಾ ಶಿವರಾತ್ರಿ ಆದಿ ವಿಶೇಷ ಕರ್ಮಗಳಿಗೆ ಸಂಬಂಧಪಟ್ಟಂತೆ ಮಾಡಬೇಕಾದಂತಹ ಕರ್ತವ್ಯಗಳಲ್ಲಿ ತೊಡಗುವುದು ಇತ್ಯಾದಿಗಳನ್ನ ಅವನು ಮಾಡಲೇಬೇಕು. ಅಂದ್ರೆ ಆ ಶಾಲಗ್ರಾಮಾದಿಗಳ ವಿಶೇಷ ಅರ್ಚನೆ ಮಾಡುವುದರ ಮೂಲಕ, ಅವನು ಅಭಿಷೇಕ ಮಾಡುವುದರ ಮೂಲಕ ಮತ್ತು ಯಜ್ಞದಲ್ಲಿ ಅಂತಹ ಕರ್ಮಾಂಗಗಳಲ್ಲಿ ಯಾರ್ಯಾರಿಗೆ ಏನೇನು ವಸ್ತುಗಳನ್ನು ಅವನು ದಾನ ಮಾಡಬೇಕು ಅಂತಿದ್ದಾನೆ ಅದನ್ನೆಲ್ಲ ಮೊದಲು ತಾನು ಪೂಜಿಸಿ ಅವ್ರಿಗೆ ಕೊಡಬೇಕು. ಹಾಗಾಗಿ ನಿತ್ಯ ನೈಮಿತ್ತಿಕವಾದ ಕರ್ಮಗಳೇನಿದೆ, ನಿತ್ಯ ಅಂದ್ರೆ ಜಪ, ಜಪ ಇದೆ ಅವನಿಗೆ, ಪೂಜೆ ಇದೆ ಅವನಿಗೆ, ಅಗ್ನಿಕಾರ್ಯ ಇದೆ. ಅಂದ್ರೆ ಅವನಿಗೆ ವ್ಯಕ್ತಿಗತವಾದದ್ದು ಔಪಾಸನಾದಿ ಕರ್ಮ ಅವನಿಗೆ ಮಾಡ್ಲಿಕ್ಕಿದೆ. ಅದು ಎಷ್ಟು ಅಂದ್ರೆ ರಾಜನಾಗ್ಲಿ ಒಬ್ಬ ವೈಶ್ಯನಾಗ್ಲಿ ಆ ರಾಷ್ಟ್ರ ಸಂರಕ್ಷಕವಾದಂತಹ ಮಂತ್ರಗಳನ್ನ ಅವನು ಉಪದೇಶ ಪಡೆದು ನಿತ್ಯ ಅಗ್ನಿಯಲ್ಲಿ ಆಹುತಿ ಕೊಡಬೇಕು ಅಂತಿದೆ. ಹಾಗೆ ವೈಶ್ಯನಾದವನು ಉತ್ಪತ್ತಿದಾಯಕವಾದ, ಈಗ ಪಶುಗಳಲ್ಲಿ ಏನೋ ತೊಂದರೆ ಬಂತು ಅಥವಾ ಆ ತನ್ನ ಕೃಷಿಯಲ್ಲಿ ಏನೋ ಕಿರಿಕಿರಿ ಆಯಿತು ಅಂತಂದಾಗ ಆ ಅದಕ್ಕೆ ಸಂಬಂಧಪಟ್ಟ ತಾನು ನಿತ್ಯದಲ್ಲಿ ಆ ಬಾಧೆಗಳು ಬಾರದಂತೆ ತಾನೇ ಅದರ ಆಹುತಿಗಳನ್ನು ಕೊಟ್ಟು ಕೃಷಿ ರಕ್ಷೆಗಾಗಿ ಮತ್ತು ಆ ಪಶು ರಕ್ಷೆಗಾಗಿ ಕೆಲವು ಆಹುತಿಗಳನ್ನು ಕೊಟ್ಟುಕೊಂಡೇ ಅವನು ನಿತ್ಯದ ಕರ್ತವ್ಯವನ್ನು ಮುಗಿಸ್ಬೇಕು. ಇದು ನಿತ್ಯ. ಇನ್ನು ನೈಮಿತ್ತಿಕ, ನೈಮಿತ್ತಿಕ ಅಂದ್ರೆ ಗ್ರಹಣ ಕಾಲದಲ್ಲಿ ಮಾಡಬಹುದಾದ ವಿಶೇಷ ಪಾರಾಯಣ, ಅನುಷ್ಠಾನ, ಜಪ, ಪೂಜೆ ಇತ್ಯಾದಿಗಳಂತೂ ಇದ್ದೇ ಇದೆ. ನಿತ್ಯ ನೈಮಿತ್ತಿಕಾದೀನಾಂ ಕಾಮ್ಯಕರ್ಮ ಅಂತೂ ಮಾಡ್ಲೇಬಹುದು. ಆದಿ ಶಬ್ದದಿಂದ ಕಾಮ್ಯಕರ್ಮಗಳು ಇತ್ಯಾದಿಗಳನ್ನ ಅನುಷ್ಠಾನಂಚ ಕರ್ಮಣ, ನಿತ್ಯಾನುಷ್ಠಾನಕ್ಕೆ ಏನ್ ಬೇಕೋ ಅದೆಲ್ಲವನ್ನು ಅವನು ಮಾಡ್ಲೇಬೇಕು. ಅಂದ್ರೆ ಕ್ಷತ್ರಿಯೋ ಕ್ಷತ್ರಿಯನು ಮಾಡ್ಬೇಕು, ವೈಶ್ಯನು ಮಾಡ್ಬೇಕು, ಆ ಇವನಿಗಂತೂ ಇದ್ದೇ ಇದೆ, ಅವನಂತೂ ಮಾಡ್ಲೇಬೇಕು. ಇದೇನ್ ಗೊತ್ತಾ, ಮಧ್ಯದಲ್ಲಿ ಪರಂಪರೆಯಲ್ಲಿ ಅವ್ರು ಅದನ್ನು ಬಿಟ್ಟು ಬಿಟ್ಟದ್ರಿಂದ ಅವರ ಆಲೋಚನೆ ಆ ಈಗ ಯಾವಾಗ ಅವರು ನಿತ್ಯ ಅನುಷ್ಠಾನ ಮಾಡ್ಕೊಂಡು ಬರ್ತಾರೆ ಆಗ ಅದು ಪರಂಪರೆಯಲ್ಲಿ ಮುಂದುವರಿತಿತ್ತು. ಯಾವಾಗ್ಲೂ ಮಧ್ಯದಲ್ಲಿ ಈ ಯುದ್ಧದ ತೀವ್ರತೆ ಹೆಚ್ಚಾದಾಗ, ಶತ್ರುಗಳ ದಾಳಿ ಹೆಚ್ಚಾದಾಗ ಅವರಿಗೆ ರಕ್ಷಣೆ ಮಾಡ್ಕೊಳ್ಳೋದೇ ದೊಡ್ಡ ಕೆಲಸ ಆಯ್ತು, ಬಿಡ್ಬೇಕಾಯ್ತು. ಇನ್ನು ಈ ವ್ಯಾಪಾರದ ವ್ಯವಸ್ಥೆಯಲ್ಲೂ ಹಾಗೆ, ಬೇರೆಯವರೆಲ್ಲ ವ್ಯಾಪಾರಕ್ಕೆ ಬಂದು ಬಿಟ್ರು ಈ ದೇಶದಲ್ಲಿ. ಆಗ ಅವರ ಅಸ್ತಿತ್ವ ವ್ಯಾಪಾರವನ್ನು ಉಳಿಸ್ಕೊಳ್ಳುವುದರ ಕಡೆಗೆ ಹೋಗಿ ನಿತ್ಯಾನುಷ್ಠಾನ ಸಪ್ಪೆ ಆಯ್ತು. ಹಾಗಾಗಿ ಅದು ಬಹುಶಃ ಪರಂಪರೆಯಲ್ಲಿ ಸಾವಿರ ಸಾವಿರ ವರ್ಷಗಳ ಎಡೆಯಲ್ಲಿ ನಡೆದ ಸಮ್ಮತಿ ಇದು. ಇದು ಒಂದು ದಿವಸದ ಉದಾಸೀನತೆಯಿಂದ ಬಿಟ್ಟು ಹೋದ ಸಂಗತಿ ಅಲ್ಲ. ಜೀವನದ ಪರಿಸ್ಥಿತಿಗಳು ಕೆಲವೊಮ್ಮೆ ಹಾಗೆ ಬದಲು ಮಾಡತ್ತೆ. ಅದೇನಾಯ್ತು, ಆಮೇಲೆ ಬಿಟ್ರು, ಹೇಳಿಕೊಡೋರು ಸಿಗ್ಲಿಲ್ಲ.
ಅವ್ರು ಮಾತ್ರ ಉಳಿಸ್ಕೊಂಡು ಬಂದ್ರು ಅಂತಂದ್ರೆ ಕೆಲವ್ರು ಮಾತ್ರ, ಅದು ಎಲ್ರು ಏನು ಉಳಿಸ್ಕೊಂಡ್ ಬಂದಿಲ್ಲ. ಯಾವುದೋ ಒಂದು, ಯಾಕಂದ್ರೆ ಕೊಂಡಿ ಅಂತ ಅನ್ನೋದು ಉಳಿಸ್ಬೇಕು ಅನ್ನೋದು ದೇವರ ಸಂಕಲ್ಪ. ಇವ್ರೇನ್ ನಾವು ಉಳಿಸ್ಕೊಳ್ತೇವೆ ಅಂತ ಹೇಳಿದ್ರಿಂದ ಉಳಿದದ್ದಲ್ಲ, ಭಗವಂತನ ಸಂಕಲ್ಪದಿಂದ ಒಂದಿಷ್ಟು ಸಜ್ಜನರು ಆ ಪ್ರವೃತ್ತಿಯಲ್ಲಿ ನಿರಂತರ ಉಳಿದ್ರು. ಆದ್ರಿಂದಾಗಿ ಆ ಕೆಲವು ಭಾಗ, ಅದರಲ್ಲಿ ಏನು ಸಾವಿರದ ನೂರ ಮೂವತ್ತೇಳು ಶಾಖೆಗಳಲ್ಲಿ ಈಗ ಒಂದು ಹನ್ನೆರಡು ಶಾಖೆಗಳನ್ನ ನಾವು ಉಳಿಸ್ಕೊಂಡ್ರೆ ದೊಡ್ಡದು. ಅಷ್ಟಾದ್ರೂ ಉಳಿದಿದೆ, ಅದು ಎಲ್ಲಾ ಶಾಖೆಗಳಿಗೆ ಸಂಬಂಧಪಟ್ಟ ಸಾರವನ್ನೇ ನಿರೂಪಣೆ ಮಾಡುತ್ತೆ. ಆದ್ರಿಂದಾಗಿ ಅಷ್ಟರಿಂದಲೂ ಕೂಡ ನಾವು ಇವತ್ತು ಕೂಡ ಚೆನ್ನಾಗಿ ಬದುಕು ನಡೆಸಲಿಕ್ಕೆ ಸಾಧ್ಯ ಇದ್ರೂ ಕೂಡ ಅದು ಗೊತ್ತಿಲ್ಲದೆ, ಅದರ ಮಹತ್ವ ತಿಳಿಯದೆ ಕೇವಲ ಅದೊಂದು ಚಟುವಟಿಕೆಯಾಗಿ ಉಳಿದು ಬಿಟ್ಟಿದೆ ಹೊರತು ಅದರ ನಿಜವಾದ ಮಹತ್ವ, ಅದರಿಂದ ನಾವು ಪಡೆಯಬಹುದಾದ ಲಾಭ ಮತ್ತು ಅದು ಲೋಕಕ್ಕೆ ಮಾಡಬಹುದಾದ ಉಪಕಾರ, ಇದರ ಬಗ್ಗೆ ಪ್ರಜ್ಞೆ ಇದ್ದು ಯಾರೂ ಅದನ್ನು ನಡೆಸ್ತಾ ಇಲ್ಲ. ದ್ವಿಜಾತಿ ಸಂಶ್ರಿತಂ ಕರ್ಮ ತಾದರ್ಥ್ಯಂ ತೇನ ಪೋಷಣಂ ಕಥಾ ವಿಕ್ರಯ ಜೈ ವಿಕ್ರಯ ಜೈಹಿ ವಾಪಿ ಧನೀಹಿ ಕಾರು ಕಾರೂದ್ಭವೇನ ವಾ. ಇನ್ನು ಉಳಿದ ಆ ಅಂತ್ಯವರ್ಣೀಯರ ಕಾರ್ಯಭಾರ ಏನು ಅಂತ ಹೇಳುವಾಗ ಈ ಮೂರು ಜನ ಇದ್ದಾರಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಈ ಮೂವರಿಗೆ ನಿರಂತರ ಸ ಆ ಏನು ನೆರವಾಗುವಂಥದ್ದು. ಸಂಶ್ರಿತ ಅಂತಂದ್ರೆ ಜೀತದಾಳು ಅಂತ ಶಬ್ದದಲ್ಲಿ ಹೇಳಿಲ್ಲ ಅಲ್ಲಿ. ಸಂಶ್ರಿತ ಅನ್ನುವ ಶಬ್ದ ಅವರಿಗೆ ಹೆಗಲು ಕೊಟ್ಟು ನಡೆಯುವುದು ಅಂತ. ಅವರು ಅವರ ಎಲ್ಲ ಕೆಲಸದಲ್ಲಿ ನಾನ್ ನಿಮ್ ಜೊತೆಗಿದ್ದೇನೆ, ನೀವೇನು ಚಿಂತಿಸಬೇಡಿ ಅಂತನ್ನುವ ಹಾಗೆ ದ್ವಿಜಾಶ ಸಂಶ್ರಿತಂ ತಾದರ್ಥ್ಯಂಚ ತಾದರ್ಥ್ಯಂ ತೇನ ಪೋಷಣಂ, ಅದಕ್ಕೆ ಬೆಂಗಾವಲಾಗಿ ಯಾವ ರೀತಿಯಿಂದ ಅಂದ್ರೆ ಇದು ಅವರಿಗೆ ಮಾಡ್ಲಿಲ್ಲ ಅಂತ ಈಗ ಹಿಂದೆ ಹೇಳಿದ ಕರ್ತವ್ಯಗಳು ಅವರಿಗೆ ಇಲ್ಲ ಅಂದ್ರೆ ಅದು ದೋಷವೇ ಅಲ್ಲ. ಅವರಿಗೆ ನಿಯಮಗಳ ಕಟ್ಟಳೆ ಇಲ್ಲ. ಯಾಕಿಲ್ಲ ಅಂದ್ರೆ ಅವರು ದ್ವಿಜಾಶ್ರಿ ಸಂ ದ್ವಿಜಾತಿ ಸಂಶ್ರಿತರಾದ್ರಿಂದಾಗಿ ಈ ಮೂರು ವರ್ಗದವರಿಗೆ ನಿರಂತರವಾಗಿ ಸಹಾಯಕರಾಗಿ ಇದ್ದಾರಾದ್ರಿಂದಾಗಿ ಅವ್ರಿಗೆ ಸಪೋರ್ಟ್ ಮಾಡಿದ್ರಿಂದನೇ ಇವರ ಸಿದ್ಧಿ ಆಗ್ತಿದ್ದು. ಅಂತರಂಗ ಸಿದ್ಧಿ ಯಾವ್ದ್ರಿಂದ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡುವುದೇ ಅವರ ಅಂತರಂಗ ಸಿದ್ಧಿಗೆ ಕಾರಣ. ಮಾಡಬಾರದು ಅಂತಲ್ಲ, ಅವ್ರು ಪ್ರಾರ್ಥನೆ ಮಾಡ್ಬೋದು. ನಾ ಮುಂದೆ ಆ ಇದು ಆಚಾರ್ಯರು ತಾ ಈ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಅವರಿಗೆ ನಾಮಜ್ಞಾನಾಧಿಕಾರಿಣ, ಅವರಿಗೆ ಜ್ಞಾನ ಪಡ್ಕೊಳ್ಳಿಕ್ಕೆ ಅಧಿಕಾರ ಇದೆ, ನಾಮಸ್ಮರಣೆ ಮೂಲಕ ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ಲಿಕ್ಕಿದೆ. ಆದ್ರೆ ಅವ್ರು ಯಜಮಾನನಾಗಿ ಪ್ರತ್ಯೇಕ ಯಾಗ ಮಾಡಿಸ್ಬೇಕು ಅಂತ ಅನ್ನುವ ಒತ್ತಾಯ ಇಲ್ಲ. ಅವರು ಆ ಏನು ದಾನ ಮಾಡಬೇಕು ಅಂತ ಅವರಿಗೆ ಹಠ ಇಲ್ಲ. ಅವ್ರ ಹತ್ರ ಸಂಪತ್ತಿದೆ, ಅವನಿಗೆ ಮನಸ್ಸು ಬಂತು ಅಂದ್ರೆ ಮಾಡ್ಬೋದು, ಆದ್ರೆ ಮಾಡ್ಲೇಬೇಕು ಅನ್ನುವ ಒತ್ತಡ ಇಲ್ಲ ಅವನಿಗೆ. ಇನ್ನು ಅಧ್ಯಾಪನ ಅಧ್ಯಯನ ಇದೆರಡೂ ಕೂಡ, ಅಂದ್ರೆ ಅಧ್ಯಯನ ಅಧ್ಯಾಪನ ಅನ್ನೋದು ಕೇವಲ ನಾನು ಹೇಳ್ತಾ ಇರೋದು ಶಾಸ್ತ್ರೀಯ ವಿಷಯದಲ್ಲಿ ಅಧ್ಯಯನ ಅಧ್ಯಾಪನದ ಒತ್ತಡ ಇಲ್ಲ ಅಂತ. ಆದ್ರೆ ಅವನ ಕರಕುಶಲ ಉಳಿದ ವಿದ್ಯೆಗಳೇನಿವೆ ಅದನ್ನು ಅವನು ಅಧ್ಯಯನ ಮಾಡಬಹುದು, ಅಧ್ಯಾಪನನು ಮಾಡಬಹುದು. ಲೋಕದಲ್ಲಿ ಆ ಪರಂಪರೆಯನ್ನು ಉಳಿಸ್ಬೇಕಾದ್ರೆ ಆ ಏನಂತಾರೆ ಆ ಅಧ್ಯಯನ ಅಂದ್ರೆ ನಾನು ಹೇಳ್ತಾ ಇರೋದು ಜ್ಞಾನ ಬೇಕು, ಆದ್ರೆ ಆ ವಿಭಕ್ತಿ ಪ್ರತ್ಯಯ ಹಿಡಿದು ಅದರ ಸೂತ್ರಗಳು, ಅದರ ಹಿಂದೆ ಇರುವಂತಹ ಕ ವ್ಯಾಪಕ ವ್ಯಾಪ ವ್ಯಾಪ್ಯ ಲಿಂಗಗಳು, ಈ ಶಬ್ದಗಳ ಮೂಲಕ ಅದಕ್ಕೊಂದು ಪಾರಿಭಾಷಿಕ ಶಬ್ದದ ಒಂದು ಏನು ಪರಂಪರೆ ಇದೆ, ಹಾಗೆ ಅವನು ಅದನ್ನ ಅಧ್ಯಯನ ಮಾಡಬೇಕಾಗಿಲ್ಲ ಅಂತ ಅಷ್ಟೇ ಅರ್ಥ. ಅವನು ಮಹಾಭಾರತ, ರಾಮಾಯಣ ಇತ್ಯಾದಿಗಳನ್ನೆಲ್ಲ ಪುಸ್ತಕ ಹಿಡಿದು ಚೆನ್ನಾಗಿ ಓದಿಕೊಂಡು ಅದರ ಹಿನ್ನೆಲೆಯಲ್ಲಿ ಅವನು ಅಧ್ಯಯನ ಮಾಡಲೇಬೇಕು. ಯಾಕೆಂದ್ರೆ ವೇದದ ಗುಣಗಳ ಪರಿಚಯ ಅವನಿಗೆ ಆಗದೆ ಹೋಗದೆ ಇರಲಿ ಅನ್ನುವುದಕ್ಕೋಸ್ಕರನೇ, ಅದು ಆಗ್ಲೇಬೇಕು ಅನ್ನುವ ದೃಷ್ಟಿಯಿಂದಲೇ ಕೃಪಯಾ ಮುನಿನೋದಿತಂ ಅನ್ನುವ ಮಾತನ್ನು ಕೂಡ ಭಾಗ ಭಾರತ ಭಾಗವತಗಳು ಹೇಳಿದ್ದು. ಹಾಗಾಗಿ ಆ ಕ್ರಯ ವಿಕ್ರಯ ಜೈಹಿ ವಾಪಿ, ವಸ್ತುಗಳನ್ನ ತೆಗೆದುಕೊಳ್ಳುವುದು ಮತ್ತೆ ಕೊಳ್ಳುವುದು ಅವನಿಗೆ ಆ ಪರ್ಮಿಷನ್ ಇದೆ. ಅಂದ್ರೆ ಕ್ರಯ ವಿಕ್ರಯೈರ್ವಾಪಿ ಧನೈಹಿ ಕಾರೋದ್ಭವೇನ ಚ. ಕಾರೋದ್ಭವ ಅಂತಂದ್ರೆ ಈ ಶಿಲ್ಪಿಗಳಾಗುವುದು, ರಸ್ತೆ ನಿರ್ಮಾಣ, ಇಂಜಿನಿಯರಿಂಗ್ ಇತ್ಯಾದಿಗಳು. ಯಾವುದು ಅವನು ಅವನಿಗೆ ಸ್ಕಿಲ್ ಅದರಲ್ಲಿ ಕಾರೋದ್ಭವ. ಕಾರು ಅಂತಂದ್ರೆ ಈ ಮರದ ಕೆಲಸ ಅಥವಾ ಕಲ್ಲಿನ ಕೆಲಸ ಅಥವಾ ಇನ್ಯಾವುದೇ ಇಂಥದ್ದು ಅವನಿಗೆ ಸ್ವತಃ ಒಲಿದಿದೆ ಅಂದ್ರೆ ಅದೆಲ್ಲವನ್ನು ಅವನು ಮಾಡಬಹುದು. ಅವನಿಗೆ ಮಾಡಬಾರದು ಅಂತ ಯಾವ ಕೆಲಸ ಕೆಲಸಕ್ಕೂ ಕೂಡ ಚೌಕಟ್ಟಿಲ್ಲ. ಎಲ್ಲಾ ಕೆಲಸಗಳನ್ನು ಅವನು ನಡೆಸಬಹುದು. ಶೂದ್ರಸ್ಯ ಸನ್ನತಿ ಶೌಚಂ ಸೇವಾ ಸ್ವಾಮಿನ್ಯಥಾ ಸ್ವಾಮಿನ್ಯಮಾಯಯ ಅಮಂತ್ರಯಜ್ಞೋ ಹಸ್ ಯಸ್ತೇಯಂ ತತ್ಸಂಗೋ ವಿಪ್ರರಕ್ಷಣಂ. ಸನ್ನತಿ ಅತ್ಯಂತ ಅವನಿಗೆ ದೊಡ್ಡ ಆಯುಧ ಯಾವುದು ಅಂದ್ರೆ, ಅವನ ದೊಡ್ಡ ಶಸ್ತ್ರ ಯಾವುದು ಅಂದ್ರೆ, ತನಕ್ಕಿಂತ ಯೋಗ್ಯತೆಯಲ್ಲಿ ಹಿರಿಯರಿಗೆ ನಮಸ್ಕರಿಸುವುದೇ ಅವನ ಸನ್ನತಿ. ಸನ್ ಅಂದ್ರೆ ಜ್ಞಾನಿ, ಜ್ಞಾನಿಗೆ ನಮಸ್ಕರಿಸುವುದು. ತನಗಿಂತ ಜ್ಞಾನದಲ್ಲಿಯ ಕರ್ಮ ಕರ್ಮಾನುಷ್ಠಾನದ ವ್ಯವಸ್ಥೆಯಲ್ಲಿ ಯಾರು ನಿಜವಾಗಿಯೂ ದೊಡ್ಡವನಿದ್ದಾನೋ ಅವನಿಗೆ ಸಾಧ್ಯವಾದಷ್ಟು ಅವನನ್ನ ಗೌರವಿಸಿ ನಮಸ್ಕರಿಸಿ ಅವನಿಂದ ಅನುಗ್ರಹ ಪಡೆಯುವುದು ಅವನ ದೊಡ್ಡ ಆಯುಧ. ಇನ್ನೊಂದು ಶೌಚ, ಕ್ಲೀನ್ ಕ್ಲೀನ್ ಆಗಿರ್ಬೇಕು. ಅದು ಆರೋಗ್ಯದ ದೃಷ್ಟಿಯಿಂದಲೂ ಒಳ್ಳೇದು, ಸಮ ಸಾಮಾಜಿಕ ವ್ಯವಸ್ಥೆಯ ದೃಷ್ಟಿಯಿಂದಲೂ ಒಳ್ಳೇದು. ಯಾವಾಗ ಈ ಎಂಜಿಲು ಮುಸುರೆ ಇಂಥದ್ರ ಬಗ್ಗೆ ತಿಳುವಳಿಕೆ ಹೋಗುತ್ತೋ ಆಗ ಅದು ಸಮಾಜದಲ್ಲಿ ಒಂದು ದೊಡ್ಡ ಅಂತರವನ್ನು ಹುಟ್ಟು ಹಾಕತ್ತೆ. ಈ ಕಾರಣಕ್ಕಾಗಿ ಶೌಚ ಅನ್ನೋದು ಕೂಡ ಅವರು ತಿಳಿದು ಮಾಡಬೇಕಾದದ್ದು ಸೇವಾ. ಇದು ಇನ್ನೊಬ್ಬರಿಗೆ ಒಳ್ಳೆ ರೀತಿಯಿಂದ ಅವರ ಅನುಕೂಲಕ್ಕೆ ತಕ್ಕಂತೆ ಸಹಾಯ ಮಾಡುವುದು. ಸ್ವಾಮಿನ್ ಸ್ವಾಮಿನಿ ಅಮಾಯಯ ಸ್ವಾಮಿನಿ ಅಮಾಯಯ ಸೇವಾ ಆ ಕಾರ್ಯ. ತನ್ನ ಒಡೆಯನಲ್ಲಿ ಮೋಸ ಮಾಡದೆ ಅವರ ಸೇವೆಯನ್ನ ಮಾಡುವುದೇನಿದೆ, ಇದು ಅವನಿಗೆ ದೊಡ್ಡ ತಪಸ್ಸು. ಇದು ಅವನಿಗೆ ಸಾಧನೆಯನ್ನು ಮಾಡ್ಲಿಕ್ಕಿರುವಂತಹ ದೊಡ್ಡ ಅಸ್ತ್ರ. ಅವನ ಆ ಶಕ್ತಿ ಯಾವುದ್ರಲ್ಲಿದೆ ಅಂದ್ರೆ ಅಮಾಯೆಯ ಸ್ವಾಮಿನಿ ಸೇವಾ ಅವನ ನಿಜವಾದ ಕರ್ತವ್ಯ. ಅಮಂತ್ರ ಯಜ್ಞ, ಇನ್ನು ಯಜ್ಞ ಇದೆ, ಆದ್ರೆ ಅವನಿಗೆ ಮಂತ್ರಗಳಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳಿಕ್ಕಿಲ್ಲ. ಅಮಂತ್ರ ಯಜ್ಞ, ನಾಮಸ್ಮರಣೆಯಿಂದಲೇನೆ ಅವನಿಗೆ ಯಜ್ಞವನ್ನ ಮಾಡಿಸುವಂತದ್ದು. ಮಂತ್ರೋಕ್ತವಾಗಿ ಆಗಬೇಕು ಅಂತ ಅವನೇನ್ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಸುಲಭ ಅವನಿಗೆ. ಜಪ ಪುಷ್ ಪೂಜೆ ಅನುಷ್ಠಾನಗಳಿಗೆ ಒತ್ತಡ ಇಲ್ಲ ಅವನಲ್ಲಿ. ಅಮಂತ್ರ ಯಜ್ಞ ಅಸ್ತೇಯಂ. ಆದ್ರೆ ಒಂದು, ಯಾವತ್ತೂ ಸಂಪತ್ತನ್ನ ಕಳ್ಳತನ ಮಾಡಿ ಸಂಪಾದಿಸುವುದು, ಆ ನಾನು ಕಳ್ ಕಷ್ಟದಲ್ಲಿದ್ದೇನೆ ಆದ್ರಿಂದ ಕಳ್ಳತನ ಮಾಡ್ತೇನೆ ಅಂತ ಹೇಳಲಿಕ್ಕೆ ಇಲ್ವೇ ಇಲ್ಲ. ಅಸ್ತೇಯಂ. ಕೊನೆಯದ್ದು ಸತ್ಸಂಗ. ಸತ್ಸಂಗ ಅಂತಂದ್ರೆ ಸಜ್ಜನರ ಜೊತೆಗೆ ಒಳ್ಳೆಯ ಸಂಬಂಧ. ಸತ್ಸಂಗ ಅಂತ ಅನ್ನೋದು ಅದು ಎಲ್ಲರಿಗೂ ಕಾಮನ್, ಇವರಿಗೆ ಒಬ್ರಿಗೆ ಅಂತಲ್ಲ, ಎಲ್ಲರಿಗೂ ಕೂಡ ಅದು ಅತ್ಯಂತ ಅವಶ್ಯಕವಾದದ್ದು. ಅಸ್ತೇಯಂ. ಇನ್ನೊಂದು ವಿಪ್ರರಕ್ಷಣಂ. ವಿಪ್ರರಕ್ಷಣಂ ಅಂದ್ರೆ ಜ್ಞಾನಿಗಳಾದವರನ್ನ ಯಾವ್ದಾದ್ರೂ ಒಂದು ರೀತಿಯಲ್ಲಿ ನಿರಂತರ ಸೇವೆ ಮಾಡಬೇಕಾದದ್ದು ಅವನ ಕರ್ತವ್ಯ. ಇದು ಎಷ್ಟು ಅಂತ್ಯವರ್ಣನಿಗೆ ಹೇಳಿದಂತಹ ಚಟುವಟಿಕೆಗಳು. ದಾನಂಚ ತದ್ಯಾತ್ ಶೂದ್ರೋಪಿ. ಆದ್ರೆ ಅವನ ಹತ್ರ ಸಂಪತ್ತಿದೆ ಅಂದಾಗ ಅವನು ಕೈ ಎತ್ತಿ ಕೊಡ್ಬೋದು. ನಾನು ಕೊಡ್ಬೋದಾ ಅಂತ ಅವನು ಡೌಟ್ ಪಡ್ಬೇಕಾಗಿಲ್ಲ. ಅವನ ಹತ್ರ ಕೊಡುವ ಶಕ್ತಿ ಇದ್ರೆ ಖಂಡಿತ ಕೊಡ್ಬಹುದು. ದಾನಂ ಚ ದದ್ಯಾತ್ ಶೂದ್ರೋ ಅಪಿ, ಕೊಡ್ಬಹುದು, ಕೊಡ್ಬೇಕು ಅಂತ ಹಠ ಅಲ್ಲ, ಕೊಡ್ಬೇಕು ಅಂತ ಅವನಿಗೆ ಒತ್ತಾಯ ಅಲ್ಲ. ಪಾಕ ಯಜ್ಞೇರ್ಯಜೇತ ಚ. ಇನ್ನು ಆ ಅಗ್ನಿಯಲ್ಲಿ ತಾನು ಉಣ್ಣುವ ಮುನ್ನ ಒಂದು ತುತ್ತನ್ನ ಅಗ್ನಿದೇವನಿಗೆ ಹಾಕಿ ಆ ಮೂಲಕ ಆ ಕರ್ತವ್ಯವನ್ನ ಅಗ್ನಿಯಲ್ಲಿ ಸಮರ್ಪಣೆ ಮಾಡುವುದನ್ನ ಅವ್ನು ಮಾಡ್ಬೋದು. ಪಾಕಯಜ್ಞ ಅಂತಂದ್ರೆ ಉಣ್ಣುವ ಮುನ್ನ ತಾನು ಉಂಡ ಉಣ್ಬೇಕಾದ ಅನ್ನದ ತುತ್ತನ್ನ ಅಗ್ನಿಯಲ್ಲಿ ಸಮರ್ಪಣೆ ಮಾಡಿ ವೈಶ್ವಾನರ ಅಗ್ನಿಗೆ ನಾನು ಇದನ್ನ ಸಮರ್ಪಿಸ್ತಾ ಇದ್ದೇನೆ ಅಂತ ಅಗ್ನ್ಯಂತರ್ಗತನಾದ ವೈಶ್ವಾನರ ರೂಪಿ ಪರಮಾತ್ಮನನ್ನು ಚಿಂತಿಸಿ, ಅದಕ್ಕೇನು ಸಿಕ್ಕಾಪಟ್ಟೆ ಅವನಿಗೆ ಕ್ರಮ ಇಲ್ಲ. ಪಾ ಪಾಕ ಆದದ್ದನ್ನ ತಿನ್ನುವ ಮುಂಚೆ ಅದರ ಒಂದು ತುತ್ತನ್ನ ಅಗ್ನಿಗೆ ಸಮರ್ಪಣೆ ಮಾಡಿ ಊಟ ಮಾಡುವುದು, ಈ ರೀತಿಯ ವೈಶ್ವದೇವಾದಿ ಕರ್ಮಗಳನ್ನ ಅವನ ಮಟ್ಟಿಗೆ ಬೇಕಾದ್ದೇನೋ ಯಜೇತ ಮಾಡಿಕೊಳ್ಬೇಕು. ಪಿತ್ರ್ಯಾದಿಕಂಚ ತತ್ಸರ್ವಂ.
ಶೂದ್ರ ಕುರ್ವೀತ ತೇನ ವೈ ಪಿತ್ರ್ಯಾದಿಕಂ. ಶ್ರಾದ್ದ ಕರ್ಮ ಇದೆ ಅವನಿಗೆ, ಅವನಿಗೆ ಶ್ರಾದ್ದ ಕರ್ಮವೇ ಇಲ್ಲ, ಅವನಿಗೆ ಕರ್ಮಾಂಗಗಳು ಯಾವುದು ಮಾಡ್ಲಿಕ್ಕಿಲ್ಲ, ಇಲ್ಲ. ಅವನು ಅವನು ತಂದೆಗೆ ಸಂಬಂಧಪಟ್ಟ ಅಥವಾ ತಾಯಿಗೆ ಅಥವಾ ಬಂಧುಗಳಿಗೆ ಸಂಬಂಧಪಟ್ಟ ಯಾವುದೇ ಆ ಅಪರ ಕರ್ಮಗಳನ್ನ ಅವನು ಮಾಡಿಸ್ಬೇಕು, ಅವನಿಗೆ ಮಾಡ್ಲಿಕ್ಕಿದೆ. ತೇನ ವೈ ಭೃತ್ಯಾದಿ ಭರಣಾರ್ಥಾಯ ಸರ್ವೇಷಾಂಚ ಪರಿಗ್ರಹ ಋತುಕಾಲೇಭಿಗಮನಂ ಸ್ವದಾರೇಶು ಮಹೀ ಮಹೀಪತೆ. ಭೃತ್ಯಾದಿ ಭರಣಾರ್ಥಾಯ, ಆ ಅವನಿಗೂ ಅವನ ಪರಿವಾರದವರು ಅಂತ ಇರ್ತಾರೆ, ಅಥವಾ ಅವನಿಗೆ ಸಹಾಯಕರಾಗಿ ಇನ್ಯಾರೋ ಒಬ್ರು ಇರ್ತಾರೆ. ಆ ಪರಿವಾರವನ್ನು ಅವನು ನೋಡ್ಕೊಳ್ಬೇಕು. ಅವನಿಗಿಂತ ಯಾರು ಕೆಳಮಟ್ಟದಲ್ಲಿದ್ದಾರೆ ಅವರನ್ನು ತುಳಿದು ಮೇಲೆ ಬರುವುದಲ್ಲ. ಇದು ಎಲ್ರಿಗೂ ಕಾಮನ್ನು. ಆದ್ರೆ ಈ ತಿಳುವಳಿಕೆ ಇಲ್ಲದಂತಹ ವ್ಯವಸ್ಥೆಯಲ್ಲಿ ಅವರು ತುಂಬಾ ಸರ್ತಿ ಇಂತಹ ತಪ್ಪುಗಳನ್ನು ಮಾಡುವ ಸಾಧ್ಯತೆಗಳು ಇರ್ತವೆ. ಅದಕ್ಕೆ ಇದನ್ನು ಅವರು ಒತ್ತಿ ಹೇಳ್ತಾರೆ, ಭೃತ್ಯಾದಿ ಭರಣಾರ್ಥಾಯ ಸರ್ವೇಷಾಂಚ ಪರಿಗ್ರಹ ಋತುಕಾಲೇಭಿಗಮನಂ ಸ್ವದಾರೇಶು ಮಹೀಪತೆ ದಯಾ ಸಮಸ್ತಭೂತೇಷು ತಿತಿಕ್ಷಾ ನಾತಿಮಾನಿತ ಸತ್ಯಂ ಶೌಚ ಮನಾಯಾಸಃ ಮಂಗಲಂ ಪ್ರಿಯವಾದಿತ ಮೈತ್ರ್ಯ ಸ್ಪೃಹ ತಥಾ ತದ್ವತ್ ಅಕಾರ್ಪಣ್ಯಂ ನರೇಶ್ವರ ಅನಸೂಯಾಚ ಸಾಮಾನ್ಯ ವರ್ಣಾನಾಂ ಕಥಿತಾ ಗುಣಾಃ. ತನಗಿಂತ ಒಬ್ಬ ಕೆಳಗಿನವನು ಯಾರೋ ಇದ್ದಾನೆ ಅಂದ್ರೆ ಅವನು ಬ್ರಾಹ್ಮಣನಾಗಿರ್ಲಿ, ಕ್ಷತ್ರಿಯನಾಗ್ಲಿ, ವೈಶ್ಯನಾಗ್ಲಿ, ಶೂದ್ರನಾಗ್ಲಿ, ಯಾರೇ ಆದ್ರೂ ತನಗಿಂತ ಕಷ್ಟದಲ್ಲಿದ್ದವರಿಗೆ, ತನ್ನ ಸೇವಕರಿಗೆ, ತನ್ನ ಬಂಧುಗಳಿಗೆ ಅಗತ್ಯವನ್ನ ಪೂರೈಸಿ ಅವರ ಭರಣೆ ಮಾಡಬೇಕಾದದ್ದು ಅದು ಮನುಷ್ಯನ ಕರ್ತವ್ಯ, ಈ ಎಲ್ಲರ ಕರ್ತವ್ಯ. ಅದಕ್ಕೆ ಸಾಮಾನ್ಯ ವರ್ಣಾನಾಂ ಕಥಿತಾ ಗುಣಾಃ ಏನೇನು ಅಂತ ಇನ್ನೂ ಅನೇಕ ಸಂಗತಿಗಳನ್ನ ಹೇಳ್ತಾರೆ. ಅದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.